Hi friends, good evening. ನೋಡಿ, ನನಗೆ ಹಲಸಿನ ಹಣ್ಣು ಅಂದರೆ ತುಂಬ ಇಷ್ಟ. ಮತ್ತು ಊರಿಗೆ ಹೋಗಿದ್ದಾಗ ಇನ್ನೊಂದು ನಮ್ಮ ದೊಡ್ಡಪ್ಪ ಕಟ್ ಕಳಿಸಿದ್ದಾರೆ ಇದನ್ನ ಹಲಸಿನ ಹಣ್ಣನ್ನ. ಈಗ ಹಣ್ಣಾಗಿದ್ರೆ ಇಲ್ವೋ ಗೊತ್ತಿಲ್ಲ ನನಗೆ. ಒಂದು ಸ್ವಲ್ಪ ಪಿಚಿಕ್ ಪಿಚಿಕ್ ಅನಿಸ್ತಾ ಇದೆ. ಇದು ಜಾಸ್ತಿ ದಿನ ಬಿಟ್ಟರೆ ಹಣ್ಣಾಗಲ್ಲ, ಎಲ್ಲ ಒಳಗಡೆ ತುಂಬ ಮೆಲ್ಟ್ ಆಗಿಬಿಡುತ್ತೆ. ಮತ್ತು ನೋಡಿ, ಕೈ ಎಣ್ಣೆ ಇದು ನಮ್ಮ ಅಜ್ಜಿ ಮಾಡಿರೋ ಕೈ ಎಣ್ಣೆ. ಗಮ್ ಅನ್ನತ್ತೆ ಗೊತ್ತಾ, ಎಷ್ಟೊಂದು ತಿಕ್ಕಾಗಿದೆ ನೋಡಿ, ತುಂಬ ತಿಕ್ಕಾಗಿದೆ. ಕೈ ಎಣ್ಣೆ ಮಾಡಿಕೊಂಡು ಕೈ ಎಣ್ಣೆಗೆ ಹಾಕ್ಕೊಂಡು ಈಗ ನಾನು ಹಲಸಿನ ಹಣ್ಣನ್ನ ಕಟ್ ಮಾಡ್ತೀನಿ ನೋಡಿ. ಹಣ್ಣು ಆಗಿದೆಯೋ ಇಲ್ವೋ ಗೊತ್ತಿಲ್ಲ ನನಗೆ. ತಗೊಬಂದು ಆಗಲೇ 3 ಡೇಸ್ ಆಯಿತು. ನಮ್ಮ ಮನೇಲಿ ಇದು ಕುಡ್ಲು ಚೆನ್ನಾಗಿಲ್ಲ ಅಲ್ವಾ, ಅದಕ್ಕೋಸ್ಕರ ನಾವು ಕಷ್ಟಪಡ್ತಾ ಇರೋದು ಈ ಥರ. ಅಯ್ಯೋ, ಅದು ಡೊಂಕ ಡೊಂಕ ಹೋಗ್ತಾ ಇದೆ ಫ್ರೆಂಡ್ಸ್. ನಾನೇನು ಮಾಡ್ತಾ ಇಲ್ಲ, ಬೇಕು ಬೇಕು ಅಂತ ಅದೇನೇ ಸ್ಟ್ರೈಟಾಗಿ ಬರ್ತಾ ಇಲ್ಲ, ಡಯಗ್ನಲ್ ಆಗ್ಬಿಡ್ತು ಇವಾಗ ಹೋಗಿ. ಅಪ್ಪ, ನನ್ನ ಅಡ್ವೆಂಚರ್ ಮಾಡೋಕೆ ಹೋಗಿ ಎಣ್ಣೆ ಚೆಲ್ಲೋಗ್ಬಿಟ್ರೆ ಹೊಟ್ಟೆ ಉರಿಯುತ್ತೆ. ಈಗ ಹಣ್ಣಾಗಿದೆಯಾ ಇಲ್ವಾ ಅಂತ ನೋಡಬೇಕು. ಯೆಲ್ಲೋ ಕಲರ್ ಬಂದಿದೆ ಅಂದರೆ ಹಣ್ಣಾಗಿದೆ ಅಂತ. ಅರ್ಶಿನ ಅರ್ಶಿನ ಆಗಿದೆ, ಆದರೆ ಇನ್ನೂ ಒಂದು ಸ್ವಲ್ಪ ಕಾಯಿ ಕಾಯಿ ಇದೆ. ನಾನು ಒಂದೇ ಒಂದು ಸಲ ಟೇಸ್ಟ್ ಮಾಡಿ ನೋಡ್ಬಿಡ್ಬೇಕು. ಹಲಸಿನ ಹಣ್ಣು ಅಂದರೆ ಯಾರಿಗಿಷ್ಟ ಇಲ್ಲ, ಎಲ್ಲರಿಗೂ ಇಷ್ಟನೇ. ಆದರೆ ನನಗಂತೂ ತುಂಬ ಜಾಸ್ತಿ ಇಷ್ಟ. ಆದರೆ ಇಲ್ಲಿ ಬೆಂಗಳೂರಲ್ಲಿ ಏನು ಗೊತ್ತಾ, ಒಂದು ಹಲಸಿನ ಹಣ್ಣು 10 ರೂಪಾಯಿ ಒಂದು ತೊಗೊಂಡ್ರೆ ಒಂದು ಪೀಸ್. ಸಿಹಿ ಸಿಗೈತೆ. ಲಾಸ್ಟ್ ಟೈಮ್ ತಂದಿದ್ದೆಲ್ಲ ಬೆಂಡ್ ಬೆಂಡಾಗಿತ್ತು. ಅಂದರೆ ಇನ್ನೂ ಏಕಾದಶಿ ಬಂದಿಲ್ಲ ಅಲ್ವಾ, ಶಿವರಾತ್ರಿಗೆಲ್ಲ ಹಣ್ಣಾಗೋದು, ಅದಕ್ಕೆ ಜಾಸ್ತಿ ಹಣ್ಣಾಗಿಲ್ಲ. ಇದು ಸೀಗೈತೆ, ಅದು ಹೋದ್ಸಲ ತಂದಿದ್ದು ಹಣ್ಣಾಗಿಲ್ಲ. ಪಾಪ ಕೊಡಿ ನೋಡ್ತೀನಿ, ರೆಕಾರ್ಡ್ ನೋಡಿ. ಹಿಂಗಾಯ್ತು. ಹಲಸಿನ ಹಣ್ಣು ಕಟ್ ಮಾಡಾದ್ಮೇಲೆ ಮೇನ್ ಇದೆ ಅಲ್ಲ, ಇವರು ಇನ್ನೊಬ್ರು ಮಿನಿ ಕ್ಯಾಮ್ರಾಮನ್ ಬರ್ತಾ ಇದ್ದಾರೆ ನಮ್ಮ ಜೊತೆಗೆ. ಅವ್ರ ಇನ್ಸ್ಟಾಗ್ರಾಮ್ನು ಒಂದು ಸ್ವಲ್ಪ ಫೇಮಸ್ ಮಾಡಲಿ ಅಂತ ಸವಿ ಸವಿ ನೆನಪು ಸಾಂಗ್ ಹಾಕೊಂಡ್ಬಂದ್ಬಿಟ್ಟಿದ್ದಾಳೆ ನನ್ನ ತಂಗಿ. ಮತ್ತೆ ಇಲ್ಲಿ ನೋಡಿ, ಇದು ಏನದು ಇಲ್ಲಿ ಇಲ್ಲಿ ಬರ್ತಾ ಇದೆ ಅಲ್ಲ ಹಾಲು, ಇದು ಅಂಟ್ಕೊಂಡ್ಬಿಟ್ರಂತೂ ಹೋಗೋದೇ ಇಲ್ಲ, ಬಟ್ಟೆಗಳೆಲ್ಲ ಕರೆ ಆಗ್ಬಿಡುತ್ತೆ. ಇದೆಲ್ಲ ಹಾಲು ಮಾತ್ರ ಇದೆ ಅಂತಂದ್ರೆ ಇನ್ನೂ ಒಂದು ಸ್ವಲ್ಪ ಹೊತ್ತು ಅಂದರೆ ಹಾಲೆಲ್ಲ ಬೇರೆ ಕಡೆ ಇದು ಮಾಡೋದಾದರೆ ಹಾಲೆಲ್ಲ ಒಣಗೋ ಗಂಟೆ ಇಟ್ಟಿರ್ತಾರೆ. ಆ್ಯಕ್ಚುಲಿ ಬಿಸಿಲಲ್ಲಿ ಇಟ್ಟರೆ ಬೇಗ ಹಣ್ಣಾಗುತ್ತೆ ಅಂತ. ನಾವು ಬಿಸಿಲ ಗಿಸ್ಲಲ್ಲಿ ಇಟ್ಟಿಲ್ಲ, ಬೆಳಗ್ಗೆ ಹೋದರೆ ಸಾಯಂಕಾಲ ಬರ್ತೀವಿ ಎಲ್ಲರೂ ನಾವು. ಸೊ ಸದ್ಯಕ್ಕೆ ಹಣ್ಣು ಬೇಗ ಆಗೋಗ್ಲಿ ಅಂದ್ಬಿಟ್ಟು ನಾವು ಕಟ್ ಮಾಡಿಬಿಟ್ವಿ. ಮತ್ತು ಈ ಮರದಲ್ಲಿ, ನಮ್ಮ ದೊಡ್ಡಪ್ಪರ ಮರದಲ್ಲಿ ಮೇಲ್ಗಡೆ ಹಣ್ಣೆಲ್ಲ, ಹಣ್ಣು ಮರದ ಮೇಲೆ ಆದ್ರೇನೆ ಹಣ್ಣಾಗೋದು, ಇಲ್ಲಾಂದರೆ ಕೆಳಗಡೆ ಮೊದಲೇ ಕಿತ್ಕೊಂಡ್ಬಿಟ್ರೆ ಅದು ಬೇಗ ಹಣ್ಣಾಗಲ್ಲ ಅಂತ ಅದು ಅವ್ರ ಪ್ರತೀತಿ ಅಂತ ಹೇಳ್ತಾರೆ. ನಾವಂತೂ 2-3 ಸಲ ತಂದಾಗೂ ಕೂಡ ಸರಿಯಾಗಿ ಹಣ್ಣಾಗಿಲ್ಲ ಕಿತ್ತಿರೋದು. ಸೊ ಇವಾಗ ನೋಡಿ, ಈಗೆಲ್ಲ ಹಿಂಗೆ ಮಾಡಿದ್ದೀವಿ. ಹಿಂಗೆ ಹಿಂಗೆ ಮಾಡಿಬಿಟ್ಟು ಒಂದು ರೇಂಜ್ಗೆ ನಾನು ಕಟ್ ಮಾಡಿದ್ದೀನಿ. ನನಗೆ ಆ್ಯಕ್ಚುಲಿ ಯಾವಾಗ್ಲೂ ನಮ್ಮಪ್ಪ ಕಟ್ ಮಾಡಿಕೊಡ್ತಾಯಿದ್ರು, ಇಲ್ಲಾಂದರೆ ನಮ್ಮ ತಾತ ಕಟ್ ಮಾಡಿಕೊಡ್ತಾಯಿದ್ರು, ಯಾರಾದರೂ ದೊಡ್ಡವ್ರು ಕಟ್ ಮಾಡ್ತಾಯಿದ್ರು. ಇವಾಗ ನಾನೇ ನಮ್ಮ ಮನೆಗೆ ದೊಡ್ಡೋಳಾಗ್ಬಿಟ್ಟಿದ್ದೀನಿ, ಅದಕ್ಕೆ ನನ್ನ ಕೈಲಿ ಎಲ್ಲ ಕಟ್ ಮಾಡಿಸ್ತಾ ಇದ್ದಾರೆ. ಟಕ್ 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 ಅಂತ ಕಟ್ ಮಾಡಿಬಿಡ್ತೀನಿ ನೋಡಿ ನಾನು. ಆದರೂ ನಮ್ಮ ಚಾಕು ಸರಿ ಇಲ್ಲ, ನೀವೇನು ತಪ್ಪಾಗಿ ತಿಳ್ಕೊಬೇಡಿ, ನಾನು ಕಟ್ ಮಾಡೋಕ್ಕೆ ಬರಲ್ಲ ಅಂತ ಅಲ್ಲ. ಅದೇನೋ ಹೇಳ್ತಾರಲ್ಲ, ಕುಣಿನಾಡ್ದವ್ರಿಗೂ ನೆಲ ಡೊಂಕು ಅಲ್ಲ, ಇದು ನನ್ನ ಚಾಕು ಪ್ರಭಾವ, ನಾನಲ್ಲ. ಹಂಗೆ ಗೊತ್ತಾಯ್ತಾ ಫ್ರೆಂಡ್ಸ್? ನಿಮ್ಮನೇಲಿ ಚಾಕು ಚೆನ್ನಾಗಿದ್ರೆ ಮಾತ್ರ, ನಾವು ಚಾಕು ಚೆನ್ನಾಗಿಲ್ಲ ಅಂತಂದ್ರೆ ನಾವು ಹೆಂಗೆ ಕಟ್ ಮಾಡಿದ್ರು ಕಟ್ ಮಾಡೋಕ್ಕಾಗಲ್ಲ. ಬೆಂಗಳೂರಲ್ಲಿರೋ ಚಾಕು ಶಾರ್ಪ್ ಆಗಿರಲ್ಲ ಅಲ್ವಾ? ಸೊ ಇದು ತರಕಾರಿ ಕಟ್ ಮಾಡೋದು ಚಾಕು. ನಿಮಗೆ ಯಾರ್ಯಾರು ಬೇಕು ಹಲಸಿನಣ್ಣು, ಯಾರ್ಯಾರು ಬರ್ತೀರಾ ನಮ್ಮ ಮನೆಗೆ? ಕೋಣನಕುಂಟೆ ನಮ್ಮ ಮನೆ ಇರುತ್ತೆ, ಬನ್ನಿ. ನಾವು ಇನ್ನೂ 2 ದಿನ ಇಟ್ಟಿರ್ತೀವಿ. ಎಲ್ಲ ಜಾಸ್ತಿ ಜಾಸ್ತಿ ತಿನ್ನಲ್ಲ ನಾವು, ಆದರೂ ಹಲಸಿನಣ್ಣು ಇಷ್ಟ, ಆದರೆ ಜಾಸ್ತಿ ಜಾಸ್ತಿ ತಿನ್ನಲ್ಲ, ಹೊಟ್ಟೆ ನೋವು ಬರುತ್ತೆ ಜಾಸ್ತಿ ಜಾಸ್ತಿ ತಿಂದರೆ. ಈ ಥರ ಪೀಸ್ ಪೀಸ್ ನಾನು ಆ್ಯಕ್ಚುಲಿ ಇದನ್ನ ಮತ್ತೆ ಹೋದ್ಸಲ ಚೈನಾದವ್ರು ಕಟ್ ಮಾಡ್ತಾರಲ್ಲ ಹಂಗೆ ಕಟ್ ಮಾಡೋಣ ಅಂದ್ಕೊಂಡಿದ್ದೆ. ಯಾವಾಗಲೂ ಏನಾದರೂ ರೀಲ್ಸಲ್ಲಿ ನೋಡಿದ್ನಲ್ಲ ಹಂಗೆ ಮಾಡೋಣ ಹಿಂಗೆ ಮಾಡೋಣ ಅನ್ಕೊತೀನಿ, ಆದರೆ ಪ್ರಯೋಗ ಮಾಡೋ ಅಷ್ಟರಲ್ಲಿ ಅದು ಸಕ್ಸಸ್ಸೇ ಆಗಿರಲ್ಲ. ಆ ಥರ ಮರ್ತ್ಕೊಂಡ್ಬಿಟ್ಟಿರ್ತೀನಿ ನಾನು. ಅದು ನೆಟ್ಟಿಗೆ ಹಿಂಗೆ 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 ಹಿಂಗೆಲ್ಲ ಕೂದ್ರು, ಹಿಂಗೆ ಎಳೆದ್ರು ಏನು ತೊಳೆಗಳು ಮಾತ್ರ ಬರೋ ಥರ ಇತ್ತು. ರೀಲ್ಸಲ್ಲೆಲ್ಲ ನೋಡಿದೆ, ಅವೆಲ್ಲ ನೋಡೋಕ್ಕೆ ಸರಿ, ಆದರೆ ಮಾಡೋಕ್ಕೆ ಪ್ರಯೋಗ ಇಲ್ಲೇ ಕಟ್ ಮಾಡೋಕ್ಕಾಗ್ತಾಯಿಲ್ಲ, ಅದನ್ನ ಹೆಂಗೆ ಕಟ್ ಮಾಡೋಕ್ಕಾಗುತ್ತೆ ಗೊತ್ತಾಗ್ತಿಲ್ಲ ನನಗೆ. ಯಾವ ಬ್ಯಾಕ್ ಸೈಡಿಂದ ಹಾಕೋದು ಹೇಳಿದ್ರು ಬರ್ತಾ ಇಲ್ಲ ನನಗೆ ಇವಾಗ. ಆಮೇಲೆ ಹಿಡ್ಕೊಂಡು ಎಳಿಯೋಕ್ಕಾಯ್ತಲ್ಲ ಇದನ್ನ. ಹೆಂಗೆ ನೋಡಿ, ಎಷ್ಟು ಕಷ್ಟಪಡ್ತಾ ಇದ್ದೀನಿ ನೋಡಿ ಫ್ರೆಂಡ್ಸ್. ತಿನ್ನಬೇಕು ಅಂದರೆ ಕಷ್ಟಪಡಬೇಕು. ನೋಡಿ, ಒಂದು ಪೀಸ್ ರೆಡಿ ಆಯಿತು. ಇನ್ಯಾರು ಬೇಕಂದ್ರೆ ಅವರೇ ಕಟ್ ಮಾಡ್ಕೋತಾರೆ. ನಾನು ವೀಡಿಯೋ ಮಾಡ್ಕೊಂಡಿದ್ದೀನಿ, ಕಟ್ ಮಾಡ್ಕೊತೀನಿ, ತಿನ್ಕೋತೀನಿ, ನಾನು ಬೆಳಗೋಗಿ ಮಾಡ್ಕೊತೀನಿ. ನಿಮಗೂ ಬೇಕು ಅಂದರೆ ನಮ್ಮ ಮನೆಗೆ ಬನ್ನಿ ಫ್ರೆಂಡ್ಸ್, ತಿನ್ಕೊಂಡು ಹೋಗಿ friends. Bye friends, good night friends.
ನಾನು ಇದನ್ನ ನೋಡ್ತಾ ಇದ್ರೆ ಹೆಮ್ಮಿ ಹೆಮ್ಮಿ ಅನ್ನಿಸ್ತಾ ಇದೆ ಅಂತೆ ನಮ್ಮ ಪುಟ್ಟಿಗೊಬ್ಳಿಗೆ. ಹೆಮ್ಮಿ ಹೆಮ್ಮಿ ಅನ್ನೋ ಥರ ಇದೆ ಅಂತೆ. ನೋಡಿ, ನನಗೆ ಮಾತ್ರ ತುಂಬ ಸಿಹಿ ಸಿಹಿಯಾಗಿದೆ, ಚೆನ್ನಾಗಿ ಅನ್ನಿಸ್ತಾ ಇದೆ. ನಿಮ್ಗೆ ಯಾರಿಗೆ ಏನು ಅನ್ನಿಸ್ತಾ ಇದೆ ಗೊತ್ತಿಲ್ಲ. ಸೊ ನನಗೆ ಮಾತ್ರ ತಿನ್ನಬೇಕು ಅನ್ನಿಸ್ತಾ ಇದೆ. ಆದರೆ ಇನ್ನೊಂದು ಸ್ವಲ್ಪ ಕಾಯಿ ಇದೆ, ಹಣ್ಣಾಗಬೇಕಾಗಿತ್ತು. ನಾಳೆ ಮಡಗಿದ್ರೆ ಗ್ಯಾರಂಟಿ ಹಣ್ಣಾಗುತ್ತೆ. ಇನ್ನೆರಡು ದಿನ ಮಡಗಿದ್ರೆ ಸರಿ ಹೋಗ್ತಾ ಇತ್ತೇನೋ. ಬಟ್ ನಮಗೆ ಸ್ಮೆಲ್ ತಡ್ಕೊಳಕ್ಕಾಗದೆ ಟೆಂಪ್ಟ್ ಆಗಿಬಿಟ್ವಿ, ಅದಕ್ಕೋಸ್ಕರ ಬೇಗ ಕಟ್ ಮಾಡಿಬಿಟ್ವಿ. ಇವಾಗ ನಾನು ತಿಂತಾಯಿದ್ದೀನಿ. ನಾನು ತಿಂತಾ ಇರೋದಕ್ಕೆ ಯಾರೋ ನೋಡ್ಬಿಟ್ಟು ಹೊಟ್ಟೆ ನೋವು ಬರ್ಸ್ಬೇಡಿ, ಶಾಪ ಹಾಕ್ಬೇಡಿ. ನಿಮಗೂ ಒಂದಿನ ಸಿಗುತ್ತೆ. ನಿಮ್ಮನೆಗೆ ಬೈ ಚಾನ್ಸ್ ಸಿಕ್ಕಿದ್ರೆ ನನ್ನ ಕರೆದ್ಬಿಟ್ಟು ಶೇರ್ ಮಾಡ್ಕೊಂಡು ತಿನ್ನೋಣ, ಕರೀರಿ, ಓಕೆನಾ?